ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನೋಡ್ರಿ, ಬಾಗಲ್ದಾಗ ಫ್ರೆಶ್ ಅಂತ ಸೊಪ್ಪು ಬಂದಿತ್ತು, ಕಿರಿಕ್ ಸಾಲಿ ತೊಗೊಂಡೇನಿ. ನೋಡ್ರಿ ಎಷ್ಟು ಚೆನ್ನಾಗಾಗೈತಿ ಕಿರಿಕ್ ಸಾಲಿ, ಮೂಲಂಗಿ, ಸಬ್ಬಸ್ಗಿ, ಕೊತ್ತಂಬರಿ, ಆನಂತರ ಪಾಲಕ್, ಒಂದು ಮೆಂತ್ಯ ಸೊಪ್ಪನ್ನು ತೊಗೊಂಡೇನಿ. ಏನು ಸೂಪರ್ ಆಗೈತೆ ನೋಡ್ರಿ, ಫ್ರೆಶ್ ಅಂದು ಸೊಪ್ಪು ಬರ್ತೈತಿ ಬಾಗಲ್ದಾಗ. ನೋಡ್ರಿ, ಇದನ್ನು ಕಿರಿಕ್ ಸಾಲಿ ತೋರಿಸ್ತೇನೆ ಈಗ. ಕಿರಿಕ್ ಸಾಲಿ ತಾಳಸೋದು ತೋರಿಸ್ತಾನೆ. ನಮಗೆ ಬೆಂಗಳೂರು ಮೈಸೂರಾಗ ಕಿರಿಕ್ ಸಾಲಿನ ಸಿಗಂಗಿಲ್ಲ ರೀ, ಅಲ್ಲಿ ಸೊಪ್ಪ ಬೇರೆ. ನಮ್ಗೆ ಈ ಪಲ್ಯ ಬೇಕು ಅಂದ್ರೆ ಸಿಗಂಗಿಲ್ಲ. ನಮ್ಮ ಹಳ್ಳಿಯೊಳಗೆ ಬೇಕಾದಷ್ಟು ಸೊಪ್ಪುಗಳು ಫ್ರೆಶ್ಶಾಗಿ ಸಿಗ್ತಾವೆ. ಈಗ ಸೋಸಿಟ್ಕೊಂಡೇನಿ ಎಲ್ಲ ಕಿರಿಕ್ ಸಾಲಿ ಸೊಪ್ಪನ್ನ ಸೋಸಿಟ್ಕೊಂಡೇನಿ. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಹಸಿ ಮೆಣಸಿನ್ಕಾಯಿ, ನಮಗೆ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಡಿಮೆ ಬೇಕಾದ್ರೆ ಕಡಿಮೆ. ನಾನೊಂದು ಮೂರು ಮೆಣಸಿನ್ಕಾಯಿ ಹಾಕೇನಿ. ಅವು ಹಸಿ ಸ್ಮೆಲ್ ಹೋಗಿ ಫ್ರೈ ಆಗಲಿ. ನಾನು ನಮ್ಮೂರಿಗೆ ಬಂದಿದ್ದೆ, ಚಿಕ್ಕೇರೂರಿಗೆ, ಹಿರೇಕೆರೂರು ತಾಲೂಕು ನಮ್ಮೂರು. ಅಲ್ಲಿ ಮೈಸೂರಾಗ ಮಗಳ ಮನೆಯಾಗಿದ್ದಾಗ ನನಗೆ ಕಿರಿಕ್ ಸಾಲಿ ಅನ್ನೋದು ಸಿಗೋದೇ ಇಲ್ಲ. ಆಕೆಗೂ ಇಷ್ಟ, ನನಗೂ ಇಷ್ಟ, ಒಟ್ಟು ಸಿಗಲ್ಲ. ನಮ್ಮೂರಿಗೆ ಬರತ್ಲೆ ನಾ ಬಾಗಲ್ದಾಗ ಸೊಪ್ಪಂತ ನೋಡ್ರಿ ತೊಗೊಂಡು ಮಾಡ್ಕೊಳತ್ತೀನಿ ರೊಟ್ಟಿ ಜೊತೆ, ಬಿಸಿ ಬಿಸಿ ರೊಟ್ಟಿ ಜೊತೆ ಮಸ್ತ ಕಾಂಬಿನೇಷನ್ ರೀ ಇದು ಸೊಪ್ಪಿನ ಪಲ್ಯ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕೇನಿ. ಇದು ಹಸಿ ಸ್ಮೆಲ್ ಹೋಗಿ ಚಂದ ಬಾಡಿಸಿ ಹೋಗ್ಬೇಕಿದ್ನ. ಇದ್ರ ಬೆಳ್ಳುಳ್ಳಿನೂ ಹಾಕಬೇಕು. ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕೇನಿ, ಅದು ಕ್ಯಾಮ್ರಾ ಆಫ್ ಆಗಿತ್ತು. ಆ ನಂತರ ನೋಡಿರಿ, ಈರುಳ್ಳಿ ಬೆಳ್ಳುಳ್ಳಿ ಬೆಂದ ನಂತರ ಈ ಸೊಪ್ಪು ಹಾಕಬೇಕು. ತೊಳೆದಿಟ್ಕೊಂಡೇನಿ ಸೋಸಿಕೊಂಡು. ಈ ಸೊಪ್ಪು ಹಾಕಿಂದ ತಕ್ಷಣ ಉಪ್ಪು ಹಾಕಬಾರ್ದು. ಬಾಳ್ಗಿ ತುಂಬ ಸೊಪ್ಪು ಐತೆ ನೋಡ್ರಿ, ಇದನ್ನು ನೋಡಿ ಉಪ್ಪು ಹಾಕಿಬಿಟ್ರೆ ಬಾಯಾಗ ಇಟ್ಕೊಳಕ್ಕೆ ಬರ್ಲಾರ್ದಂಗೆ ಆಕತಿ. ಇದು ಸೊಪ್ಪು ತಾಳಸ್ಬೇಕು ಮೊದ್ಲು, ಫುಲ್ ಕರಗಬೇಕಿದು, ಕರಿಗೆ ಒಂದಿಟ ಆಕತಿ. ಆ ನಂತರ ಉಪ್ಪು ಹಾಕ್ಬೇಕು ಇದಕ್ಕೆ. ನೋಡ್ರಿ, ಮೇಲೆ ಪ್ಲೇಟ್ ಮುಚ್ಚಿ ನಾನು ಬೇಯಿಸ್ಕೊತೇನೆ ನೋಡ್ರಿ. ಕರಿಗೆ ಅರ್ಧ ಆಗೈತೆ ನೋಡ್ರಿ ಆಲ್ರೆಡಿ. ಈ ಥರ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಂದ ಇದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟೇ ಉಪ್ಪು ಹಾಕ್ತೇನೆ. ಸೊಪ್ಪಿಗೆ ಯಾವಾಗಲೂ ಮೊದಲು ಉಪ್ಪು ಹಾಕಬಾರ್ದು, ಹಿಂಗೆ ತಾಳಿಸಿದ ನಂತರ ಹಾಕಬೇಕು. ಒಳ್ಳೆ ಕಿರಿಕ್ಸಾಲಿ ಸೊಪ್ಪು ರೀ. ಕಿರಿಕ್ಸಾಲಿ ಅಂದ್ರನ ಗೊತ್ತಿಲ್ಲ ಆ ಸೈಡ್ ಅವ್ರಿಗೆ. ಇದು ಮೂಲಂಗಿ ಎಲೆ ಬಂದೈತೆ, ಇದ್ರಾಗ ಒಂದು ತೆಗಿಯಾಕತ್ತೀನಿ ನೋಡ್ರಿ. ಚೆಂದಾಗಿ ಇದನ್ನು ತಾಳಿಸ್ಕೋಬೇಕು. ಇದನ್ನು ಬರೀ ಬಾಯಲ್ಲೇ ಸಹಿತ ತಿನ್ಬೋದು ನೋಡ್ರಿ, ಅಷ್ಟೊಂದು ರುಚಿ ಆಗ್ತೈತಿ. ಉಪ್ಪು ನೋಡ್ರಿ, ತಟಗೇ ತಟಗ ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ಬಿಡ್ತಾನೆ. ಆಯಿತು. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ರೆಡಿ ಆಯಿತು ನಮ್ಮ ಕಿರಿಕ್ಸಾಲಿ ಪಲ್ಯ.
ಇದರ ಜೊತೆಗೆ ಹೀರಿಕಾಯಿ ಎಣ್ಗಾಯಿ ಪಲ್ಯ ಮಾಡ್ಕೊಂಡು ಬಿಸಿ ರೊಟ್ಟಿ ಮಾಡ್ಕೊಂಡಿನಿ ನಾನು. ಎಣ್ಗಾಯಿ ಪಲ್ಯನೂ ನಿಮ್ಗೆ ಆಲ್ರೆಡಿ ವಿಡಿಯೋ ಹಾಕೀನಿ ನೋಡಿರಿ, ಏನು ಸೂಪರಾಗಿ ಬಂದೈತಿ, ಹಾಗೆ ಬರೇ ಬಾಯಲ್ಲೇ ತಿನ್ನಂಗಾಗೈತಿ. ಈ ಥರ ಒಂದು ಸಲ ತಾಳಸ್ರಿ ಪಲ್ಯನ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.